ನಮಸ್ಕಾರ ವೀಕ್ಷಕರೇ, Katha Jnana ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಶ್ರೀ ದತ್ತ ಚರಿತ್ರೆಯ ಮುಂದುವರಿದ ಭಾಗ 6 ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಒಂದು ದಿನ ಶ್ರೀ ಗುರುಗಳು ನಿತ್ಯದಂತೆ ಭಿಕ್ಷೆಗೆ ಹೊರಟರು. ಅವರು ಒಂದು ಸಣ್ಣ ವಿಪ್ರನ ಮನೆಯನ್ನು ತಲುಪಿದರು. ಆ ಬ್ರಾಹ್ಮಣನು ಬಡವನಾಗಿದ್ದನು, ಆದರೆ ಶ್ರದ್ಧೆಯುಳ್ಳವನು. ಅವನ ಜೀವನವಂತೂ ಸಂಪೂರ್ಣವಾಗಿ ಭಿಕ್ಷಾವೃತ್ತಿಯಲ್ಲೇ ಸಾಗುತ್ತಿತ್ತು. ಅವನ ಮನೆಯಲ್ಲಿ ಒಂದು ಬರಡೆಮ್ಮೆ ಮಾತ್ರ ಇತ್ತು. ಹಾಲು ಕೊಡದ ಹಳೆಯ ಬರಡೆಮ್ಮೆಯಾಗಿತ್ತು. ಆದರೂ ಅದನ್ನು ಪ್ರೀತಿಯಿಂದ ಸಾಕುತ್ತಿದ್ದರು. ಆ ದಿನ ಆತನು ಹೊರಗಡೆ ಭಿಕ್ಷೆಗೆ ಹೋಗಿದ್ದನು. ಮನೆಯಲ್ಲಿ ಪತ್ನಿಯು ಒಬ್ಬಳೇ ಇದ್ದಳು. ಆ ಸಮಯದಲ್ಲಿ ಶ್ರೀ ಗುರುಗಳು ಬಾಗಿಲಿಗೆ ಬಂದು ನಿಂತರು. ದ್ವಾರ ಮುಚ್ಚಿತ್ತು. ಗುರುಗಳ ಕಮಂಡಲದಿಂದ ಬಾಗಿಲು ತಟ್ಟಿದ ಶಬ್ದ ಕೇಳಿತು. ಯಾರು? ಭಿಕ್ಷಾಂ ದೇಹಿ ಎಂದರು. ಆಗ ಬಾಗಿಲು ತೆರೆದಳು. ಅವಳ ಮುಂದೆ ಕರುಣಾಮಯ ಮುಖವುಳ್ಳ ಯತಿಗಳು ನಿಂತಿದ್ದರು. ಅವಳು ನಡುಗಿ ಕೈಮುಗಿದು ಹೇಳಿದರು, ಸ್ವಾಮಿ, ಮನೆಯಲ್ಲಿ ಏನೂ ಇಲ್ಲ. ನನ್ನ ಪತಿ ಹೊರಗೆ ಹೋಗಿದ್ದಾರೆ. ನಾನು ನಿಮಗೆ ಏನು ನೀಡಲಿ? ಶ್ರೀ ಗುರುಗಳು ಶಾಂತ ನಗೆಯಿಂದ ಕೇಳಿದರು, ತಂಗಿ, ಮನೆಯಲ್ಲಿ ಹೈನವಿದೆಯಲ್ಲ, ಒಂದು ಸ್ವಲ್ಪ ಹಾಲಾದರೂ ಕೊಡು. ಅವಳು ನಿಶ್ಚಯವಾಗಿ ಹೇಳಿದಳು, ಸ್ವಾಮಿ, ಅದು ಬರಡೆಮ್ಮೆ. ಅದು ವರ್ಷಗಳಿಂದ ಹಾಲು ಕೊಡೋದಿಲ್ಲ. ಹಾಲು ಎಲ್ಲಿಂದ ಕೊಡ್ಲಿ? ಗುರುಗಳು ನಗುತ್ತಾ ಮೃದುವಾಗಿ ಹೇಳಿದರು, ನೀನು ಸತ್ಯ ಹೇಳುತ್ತಿದ್ದೀಯೇ ಎಂದು ನಂಬಿದ್ದೇನೆ. ಆದರೆ ಹೋಗು, ಅದನ್ನು ಒಮ್ಮೆ ಹಾಲು ಕರೆದು ನೋಡು ಎಂದರು. ಅವಳು ನಿಧಾನವಾಗಿ ಹತ್ತಿರ ಹೋಗಿ ಎಮ್ಮೆಯ ಬಳಿ ಕುಳಿತುಕೊಂಡಳು. ಕೈಯಿಂದ ಅದರ ಕುತ್ತಿಗೆಯನ್ನು ತಟ್ಟಿ ಹಾಲು ಕರೆದಳು. ಆಗ ಒಂದು ಅದ್ಭುತ ನಡೆಯಿತು. ಆ ಬರಡೆಮ್ಮೆಯ ಕೆಚ್ಚಲು ತುಂಬಿತು. ಹಾಲು ಕರೆದಾಗ ಅದು ನಿಧಾನವಾಗಿ ಕರುಣೆಯಿಂದ ಹಾಲು ಕೊಡಲು ಪ್ರಾರಂಭಿಸಿತು. ಹಾಲು ತುಂಬಿ ಹರಿಯತೊಡಗಿತು. ಇದರಿಂದ ಗಾಬರಿಯಾದ ಅವಳು ಹಾಲನ್ನು ಗುರುಗಳಿಗೆ ನೀಡಿದಳು. ಆಗ ಗುರುಗಳು ಸ್ವಲ್ಪ ಹಾಲನ್ನು ಸೇವಿಸಿ ಉಳಿದ ಹಾಲನ್ನು ಆಕೆಗೆ ನೀಡಿ, ಇದನ್ನು ನಿನ್ನ ಪತಿಗೆ ಕೊಡು, ನಿಮ್ಮ ಮನೆಗೆ ಸಮೃದ್ಧಿ ಬರಲಿದೆ ಎಂದರು. ಈ ವಿಚಾರವನ್ನು ಅವಳು ತನ್ನ ಪತಿಗೆ ತಿಳಿಸಿ ಗುರುಗಳ ಆಶೀರ್ವಾದವನ್ನು ಪಡೆದರು. ಬರಡೆಮ್ಮೆ ಹಾಲು ಕೊಟ್ಟ ಘಟನೆಯು ಇಂದಿಗೂ ಭಕ್ತರ ಬಾಯಲ್ಲಿ ಪಾವನ ಕಥೆಯಾಗಿ ಉಳಿದಿದೆ.
ಒಂದು ದಿನ ಊರಿನವರೆಲ್ಲ ಸೇರಿ ಗುರುಗಳ ಹತ್ತಿರ, ನೀವು ದೇವತಾ ಮನುಷ್ಯರು, ನಾವು ನಿಮಗಾಗೆ ಮಠವೊಂದನ್ನು ಕಟ್ಟುತ್ತೇವೆ ಎಂದರು. ಗುರುಗಳು ನಗುತ್ತಾ ಕರುಣೆಯಿಂದ ಉತ್ತರಿಸಿ, ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಇದೆ, ಅದಕ್ಕಿಂತ ದೊಡ್ಡ ಮಠವೇನೂ ಬೇಡ. ಆದರೂ ನಿಮ್ಮ ಭಕ್ತಿ ನನಗೆ ಸಂತೋಷ ತಂದಿದೆ ಎನ್ನುತ್ತಾ ಅವರು ಊರಿನ ಪಶ್ಚಿಮ ಭಾಗದತ್ತ ನಡೆಯುತ್ತಾ ಹೋದರು. ಅಲ್ಲಿ ದೊಡ್ಡ ಹಾಳು ಮನೆಯೊಂದು ಇತ್ತು. ಅದರ ಎದುರು ಒಂದು ಪುರಾತನ ಅಶ್ವತ್ಥ ವೃಕ್ಷ ನಿಂತಿತ್ತು. ಗುರುಗಳು ನಿಂತು ಆ ಸ್ಥಳವನ್ನು ನೋಡುವಾಗ ಅವರ ಮುಖದಲ್ಲಿ ತೃಪ್ತಿ ಕಾಣಿಸಿತು. ಈ ಸ್ಥಳವೇ ನಮ್ಮ ಆಶ್ರಮವಾಗಲಿ. ಆ ಸ್ಥಳವನ್ನು ಆರಿಸಿಕೊಂಡ ಕ್ಷಣದಲ್ಲಿ ಆ ಅಶ್ವತ್ಥ ವೃಕ್ಷದಿಂದ ಭಯಂಕರ ಶಬ್ದ ಬಂದಿತು. ವೃಕ್ಷದ ನೆರಳಿನಿಂದ ಒಬ್ಬ ಬ್ರಹ್ಮರಾಕ್ಷಸ ಪ್ರತ್ಯಕ್ಷನಾದನು. ಅವನ ದೇಹದಿಂದ ಅಗ್ನಿಯಂತೆ ಕಿಡಿಗಳು, ಮುಖದಲ್ಲಿ ಕರುಣೆ ಕೇಳುವ ಭಾವನೆ ಇತ್ತು. ಅವನು ಕೈಮುಗಿದು ನಿಂತು ನಡುಗಿ ಹೇಳಿದನು, ಸ್ವಾಮಿ, ನೀವು ದಿವ್ಯ ಶಕ್ತಿಯುಳ್ಳವರು. ನಿಮ್ಮ ದರ್ಶನದಿಂದಲೇ ನನ್ನ ಪಾಪಗಳು ಕರಗಿವೆ. ದಯವಿಟ್ಟು ನನ್ನನ್ನು ಉದ್ಧರಿಸಿ ಎಂದು. ಆಗ ಗ್ರಾಮಸ್ಥರು ಭಯದಿಂದ ಹಿಂದಕ್ಕೆ ಸರಿದರು. ಗುರುಗಳು ತಮ್ಮ ಅಮೃತ ಹಸ್ತವನ್ನು ಅವನ ತಲೆಯ ಮೇಲೆ ಇಟ್ಟರು. ನೀನು ಕೃಷ್ಣಾ ಸಂಗಮದಲ್ಲಿ ಸ್ನಾನ ಮಾಡು. ಅಲ್ಲಿ ನಿನ್ನ ಬ್ರಹ್ಮರಾಕ್ಷಸ ಜನ್ಮ ನಿವಾರಣೆಯಾಗುತ್ತದೆ, ಮುಕ್ತಿ ನಿನಗೆ ದೊರೆಯುತ್ತದೆ ಎಂದರು. ನಂತರ ಗುರುಸ್ಪರ್ಶದಿಂದ ಆ ರಾಕ್ಷಸನ ದೇಹದಿಂದ ಕಿಡಿಗಳು ಅಡಗಿ ದಿವ್ಯ ಪ್ರಕಾಶದ ಕಿರಣದೊಂದಿಗೆ ಆತನ ರೂಪ ಮಾಯವಾಯಿತು. ಅವನ ಆತ್ಮವು ಮುಕ್ತಿಯತ್ತ ಪ್ರಯಾಣಿಸಿತು. ಗ್ರಾಮಸ್ಥರು ಈ ದೃಶ್ಯ ನೋಡಿ ನಡುಗಿ ನಿಂತರು. ಗುರುಗಳು, ಇನ್ನು ಮುಂದೆ ಈ ಸ್ಥಳವೇ ಶ್ರೀ ಗುರುಮಠ ಎಂದರು. ಇಲ್ಲಿ ಬರುವ ಭಕ್ತರಿಗೆ ದತ್ತ ಸಾನ್ನಿಧ್ಯ ದೊರೆಯುತ್ತದೆ. ಅಂದಿನಿಂದ ಆ ಹಾಳು ಮನೆ ಶ್ರೀ ಗುರುಮಠವಾಗಿ ಪರಿವರ್ತಿತವಾಯಿತು. ಗ್ರಾಮದ ಜನರು ನಿತ್ಯವೂ ಅಲ್ಲಿ ಬಂದು ಗುರುದರ್ಶನ ಮಾಡಿ ಪಾದುಕೆಗೆ ನಮಸ್ಕರಿಸುತ್ತಿದ್ದರು. ಪ್ರಿಯ ವೀಕ್ಷಕರೇ, ಶ್ರೀ ದತ್ತಾತ್ರೇಯರ ಜನನದಿಂದ ಗಣಿಗಾಪುರಕ್ಕೆ ಬಂದು ನೆಲೆಸಿರುವವರೆಗಿನ ಪವಾಡವನ್ನು 6 ಭಾಗಗಳಲ್ಲಿ ನಿಮ್ಮ ಮುಂದೆ ತರುವ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಕಥಾಭಾಗಗಳು ತಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕಥೆಯ ಸ್ಪಂದನೆ ನಿಮ್ಮ ಮನಸ್ಸಿಗೆ ತಾಗಿದರೆ ಕಾಮೆಂಟ್ನಲ್ಲಿ Dattatreya ಎಂದು ಬರೆಯಿರಿ. ದತ್ತನ ಆಶೀರ್ವಾದ ನಿಮಗೂ ಇರಲಿ. ಪ್ಲೇಲಿಸ್ಟಲ್ಲಿರುವ ಪ್ರತಿಯೊಂದು ಭಾಗವೂ ದತ್ತನ ಕೃಪೆಯ ಕಿರಣ. ಯಾರೂ ಮಿಸ್ ಮಾಡಬೇಡಿ. ಎಲ್ಲರೂ ನೋಡಿ, ದತ್ತನ ನಾಮ ಸ್ಮರಿಸಿರಿ.